ಇವರ್ರಿ ನಮ್ಮ ಪಾಠ ಕಟ್ಟಾಗಿದ್ದು. ಕುಂತ್ಯಾ ನೋಡುದಾರ ಬರ್ವತ್ನಾಗ ಟೈರ್ ಹೊಡಿತಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಮತ್ತೊಮ್ಮೆ ಲೋಡಿಗೆ ಬಂದೀವಿ ರೀ ನಮ್ಮ ಗಾಡಿ ತೊಗೊಂಡ ಕಚಡ ಇರಕ. ಇದು ನಮ್ಮೂರ ಸೈಡ್ ಗಾಡಿ ರೀ. ಇದು ಆಲ್ರೆಡಿ ಅರ್ಧ ಲೋಡ್ ಆಗೈತಿ ರೀ, ಇನ್ನೊಂದು ಸ್ವಲ್ಪ ಐತಿ. ಅದಾಗನ ನಮ್ಮ ಗಾಡಿ ಲೋಡ್ ಮಾಡ್ತಾರೆ ರೀ. ಇದನ್ನು ಎರಡು ಗಾಡಿ ಲೋಡ್ ಮಾಡ್ಕೊಂಡು ನಮ್ಮ ಯಾದವಾಡ ಫ್ಯಾಕ್ಟ್ರಿ ಹೋಗ್ಬೇಕ್ರಿ ಡಾಲ್ಮಿಯಾ. ಹಿಂದ್ಗಡೆ ಕಾಣ್ತೈತಲ್ರಿ ಅದು ಮೈಸೂರು ಬ್ಯಾಟ್ರಿ, ಚಾಮುಂಡಿ ಬ್ಯಾಟ್ರಿ. ಅಲ್ಲಿ ಮ್ಯಾಗ ಕಾಣಕತ್ತೈತಲ್ರಿ ಗೋಪುರ, ಅದ ಚಾಮುಂಡಿ ಗುಡಿ ರೀ. ಇಲ್ಲಿದ್ದ ದೂರ ಏನಿಲ್ರಿ, ಸನಿ ಐತಿ, ಅದ್ರ ಹೋಗಾಕಾಗಲ್ರಿ. ನಮ್ಮ ಗಾಡಿ ಲೋಡ್ ಮಾಡೋಣ ನಾವು ವಾಪಸ್ ಸಿಗಣ್ರಿ. ಗಾಡಿ ಲೋಡ್ ಮಾಡಾಕತ್ತಾರ್ರಿ. ಗಾಡಿ ಲೋಡ್ ಆಕತ್ತಿ, ನಾವು ತಾಡ್ಪಾಲ್ ಹಾಕೊಂಡ್ ಬರ್ತೀವಿ. ಈಗ ಆಗಲೇ ಗಾಡಿ ಲೋಡ್ ಆಗಿತ್ತಲ್ರಿ, ಈ ಗಾಡಿಗೆ ಈಗ ತಾಡ್ಪಾಲ್ ಹಾಕಬೇಕು. ತಾಡ್ಪಾಲ್ ಹಾಕಿ ಅಷ್ಟತ್ರ ಅನ್ನೋದಕ್ಕೆ ನಮ್ಮ ಗಾಡಿ ಲೋಡ್ ಆಕತ್ತಿ. ಮತ್ತು ನಮ್ಮ ಗಾಡಿ ಲೋಡ್ ಮಾಡ್ಕೊಂಡು ನಮ್ಮದು ಹಗ್ಗ ಬೇಕಂದು ಹೋಗುದ್ರಿ ನಾವು ಊರ ಕಡೆ. ನಮ್ಮ ಗಾಡಿ ಆಲ್ರೆಡಿ ಲೋಡ್ ಮಾಡಾಕತ್ತಾರು, ಇನ್ನೊಂದು ಅರ್ಧ ತಾಸ್ನ್ಯಾಗ ಲೋಡ್ ಆಕತ್ತಿ. ಈ ಗಾಡಿ ಲೋಡ್ ಮಾಡಾಕತ್ತಾರ್ರಿ. ಫೈನಲ್ ಆಗಿ ಎರಡು ಗಾಡಿ ಲೋಡ್ ಅದು ರೀ. ಇವಾಗ ಕೈಕಾಲು ಮತ್ತೆ ತೊಕೊಂಡ ಗಾಡಿ ಚಾಲೂ ಮಾಡ್ಬೇಕ್ರಿ. ಈ ಗಾಡಿ ಇಲ್ಲೊಂದು ಅದೊಂದು ಗಾಡಿ ರೀ, ನಮ್ಮದೊಂದು ಪದ್ಧತಿ ಸರಿ ಗಾಡಿ ಲೋಡ್ ಮಾಡೀವಿ. ಇನ್ನು ಊರ ಕಡೆ ಹೋಗೋದ್ರಿ. ಡೀಸೆಲ್ ಹಾಕ್ಸಕ್ಕೆ ಬಂದೀವಿ ರೀ HP ಪಂಪಿಗೆ, ಶ್ರೀರಂಗಪಟ್ಟಣಕ್ಕೆ. ಈ ಗಾಡಿ ಆಲ್ರೆಡಿ ಡೀಸೆಲ್ ಹಾಕ್ಯಾರ ರೀ. ಇನ್ನು ನಮ್ಮ ಗಾಡಿ ಅಟ್ಟ ಉಳ್ದೈತಿ, ನಮ್ಮದು ಆಗೈತೆ ರೀ. ಇನ್ನೊಂದು 3.5 ಸಾವಿರ ಎಣ್ಣೆ ಹಾಕಿಸ್ಬೇಕು. ಇನ್ನು ಎಣ್ಣೆ ಹಾಕ್ಸ್ಕೊಂಡು ಮುಂದೆ ಎಲ್ಲಾರು ಹೋಗಿ ಊಟ ಮಾಡ್ಬೇಕು ರೀ. ಊಟ ಮಾಡಿ ಹಂಗೆ ಹೋಗುದ್ರಿ. ಇನ್ನು ಅಲ್ಲಿ ಮಟ್ಟ ಸಿಗೋಣ. ಇಲ್ಲಿ ಪಾಂಡವಪುರದಾಗ ಊಟಕ್ಕೆ ನಿಂದಿರ್ಸಿದ್ರಿ, ಊಟ ಮಾಡಿ ಬಂದ್ವಿ ಜಸ್ಟ್ ಈಗ. ಇನ್ನು ಗಾಡಿ ಗ್ಲಾಸ ತೋರಿಸ್ಕೋಬೇಕು. ಗಾಡಿ ಗ್ಲಾಸ ತೋರ್ಸ್ಕೊಂಡು ಜಾಗ ಬಿಡ್ಬೇಕ್ರಿ.
ಗಾಡಿ ಗ್ಲಾಸ್ ತೋರಿಸಿ ಸಿಗ್ತೀನಿ. ಹಾಗಲಕೇರಿ ಒಂದು ಗಾಡಿ ಸ್ಟಾಪ್ ಮಾಡೀವಿ. ಚಹಾ ಕುಡ್ದು ನಾ ನಾಷ್ಟ ಮಾಡಿದಿಲ್ಲ. ನಾ ನಾಷ್ಟ ಮಾಡೋ ಸಂಬಂಧ ಗಾಡಿ ತರಬಿದ್ರು. ನಾಷ್ಟ ಮಾಡಿ ಕಬ್ಬಿನ ಹಾಲು ಸಿಕ್ಕು, ಕಬ್ಬಿನ ಹಾಲು ಕುಡಿದ್ವಿ. ಕಬ್ಬಿನ ಹಾಲು ಕುಡ್ದು ಕೇಶಿ ಇಲ್ಲಿ ಒಂದು 2-3 ತಾಸು ಮನ್ಕೊಂಡು ಸಾಯಂಕಾಲ 4ಕ್ಕೆ 5ಕ್ಕೆ ಹೋಗ್ಬೇಕಂತಂದು ಪ್ಲ್ಯಾನ್ ಮಾಡೀವಿ. ನೋಡೋಣ ಏನೇನಾಗತ್ತೆ, ಎಷ್ಟೊತ್ತಿಗೆ ಹೋಕ್ಕಿ ಎಷ್ಟೊತ್ತಿಗೆಲ್ಲ ಅಂತ ಹೇಳ್ತೀವಿ. ಟಯರ್ ಎಲ್ಲ ಗರಂ ಆಗಿದ್ದು. ಗೈಸ್, ಇವತ್ತು ಊಟ ಪಾರ್ಸಲ್ ತೊಗೊಂಡಕ್ಕ ಹೊಳಲ್ಕೆರೆ ಊರಿಗೆ ಬಂದೀವ್ರಿ, ಚಿತ್ರದುರ್ಗ ದುರ್ಗ ಸನಿಕ. ಇದನ್ನು ತೊಗೊಂಡು ನಮ್ಮ ಗಾಡಿ ಪಾಟ ಕಟ್ಟಾಗೈತಿ, ಅದು ರೆಡಿ ಮಾಡ್ಸ್ಕೊಂಡು ಹೋಗ್ಬೇಕ್ರಿ. ರೆಡಿ ಮಾಡ್ಸ್ಕೊಂಡು ಹೋಗಿ ಸಿಗೋಣ್ರಿ. ಮಳೆಯಾಗ ಜೋಡ್ಸಾಕತ್ತಾರ ಗಾಡಿ.
ನಾವು ಟಮ್ ಟಮ್ದಾಗ ಬ್ಯಾಚ್ ಕೂತೀವಿ.
ಒಟ್ಟು ಆಮೆ ಬಿಡೋದನ ಅದನ್ನ.
ಪಾಪ ನಮ್ಮ ಸಂಬಂಧ ಬೆಳಗ್ಗೆಯಿಂದ ಊಟ ಮಾಡಿಲ್ರಿ ಅವರು.
ಅರ್ಜೆಂಟ್ ಕರ್ಲೇನಾಗುತ್ತೆ. कम चलते हैं।
ಗಾಯ್ಸ್, ಈ ಗಾಡಿಗೆ ಆ ಬೊಲೆರೋ ಗಾಡಿ ಟಚ್ ಮಾಡ್ಯಾನ್ರಿ. ಪೊಲೀಸರು ಹಿಡಿದು ಫೈನ್ ಕಟ್ಟಾಕತ್ತಾರ. ಇವರ್ರಿ ನಮ್ಮ ಪಾಟ ಕಟ್ಟಾಗಿದ್ದು. ಕುಂತ್ಯಾ?
ನೀವು ಹೋಗಿದ ಜಾಗ ಜಳದಕ್ ಗಾಡಿ.
ಹಾ.
ಹಿಂಗ ಹೊಡಿದೆ ಗಾಡಿ.
ಫೈನಲ್ ಆಗಿ ನಮ್ಮ ಗಾಡಿ ರೆಡಿ ಆಗೈತ್ರಿ. ಪಾಟ ರೆಡಿ ಮಾಡಿಸ್ಕೊಂಡ್ವಿ, ಇನ್ನು ಹೋಗ್ಬೇಕ್ರಿ.
ಯಾರಂದ್ರ ಮ್ಯಾಪ್ ಹಾಕ್ರಿ ಮ್ಯಾಪ್.
ಫೈನಲ್ ಆಗಿ ಗಾಡಿ ರಿಪೇರಿ ಮಾಡ್ಸ್ಕೊಂಡಿರಿ. ಪಾಠ ಕೆಲಸ ಆಯ್ತು. ಅಲ್ಲಿ ಬಸ್ ಡಿಪೋದಾಗ ಒಂದಿಷ್ಟು ಮಂದಿ ಕೆಲ್ಸಕ್ಕೆ ಬಂದಿದ್ರು, ಭಾಳ ಹಚ್ಕೊಂಡ್ರಿ ಅಂತಾರ. ಅಪರೂಪ ಸಿಗ್ತಾರ್ರಿ. ನಮ್ದು ಬೆಸ್ಟ್ ಲಕ್ ರೀ. ಅವ್ರು ಕೂಡ ಭಾಳ ಹಚ್ಕೊಂಡ್ರಿ. ಈಗ ಹೊಂಟೀವ್ರಿ ದಾವಣಗೆರೆಗತ್ತು. ದಾವಣಗೆರೆಯಿಂದ ಹಿಂಗೆ ಹುಬ್ಳಿ, ಹುಬ್ಳಿಯಿಂದ ಇದಕ್ಕೆ ಹೋಗ್ಬೇಕು. ಫೈನಲ್ ಆಗಿ ರೆಡಿ ಮಾಡ್ಸ್ಕೊಂಡು ಹೊಂಟೀವ್ರಿ ಗಾಡಿ. ಮತ್ತೆ ಮುಂದೆ ಹೋಗಿ ಸಿಗೋಣ್ರಿ. ಅರವತ್ನಾಲ್ಕು ಟೈರ್ ಹೊಡಿತಿ. ಇದು ಒಂದು ಹೋದಂಗೈತಿ.
ನಾನು ಲೋಡ್ ಪಾಯಿಂಟಿಗೆ ಬಂದೀವಿ ರೀ, ದಾಲ್ಮಿ ಫ್ಯಾಕ್ಟ್ರಿಗೆ. ಗಾಡಿ ಲೋಡ್ ಖಾಲಿ ಮಾಡಿ ವಾಪಸ್ ಹೋಗೋತ್ನ ಸಿಗ್ತೀವಿ ರೀ.